Friends, welcome back to my YouTube channel. ಎಲ್ಲರಿಗೂ ಮಾಘ ಮಾಸದ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಈ ಹಬ್ಬದಲ್ಲಿ ಪ್ರತಿ ಎಲ್ಲರೂ ಉಪವಾಸ ಇರ್ತಾರೆ, ಬಟ್ ನಾನು ಹಾಗೆ ಉಪವಾಸ ಇದ್ದೀನಿ. ಬೆಳಗ್ಗೆಯಿಂದ ಬರೀ ನೀರಷ್ಟೇ ಕುಡ್ದಿರೋದು, ಇನ್ನೇನು ತೊಗೊಂಡು ಇಲ್ಲ, ಹಣ್ಣಾಗಲಿ ಜ್ಯೂಸ್ ಆಗಲಿ ಏನೂ ಕುಡ್ದಿಲ್ಲ. ಯಾರೆಲ್ಲ ನನ್ನ ಥರ ಉಪವಾಸ ಇದ್ರೆ ಕಮೆಂಟ್ ಮಾಡಿ. ಬೆಳಗಿಂದ ಬ್ಯುಸಿ ಇದೆ, ಬಟ್ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ಆಮೇಲೆ. ಅಂದರೆ ಉಪವಾಸ ಅಂದರೆ ಹಣ್ಣು, ನೀರು, ಜ್ಯೂಸು ಎಲ್ಲ ತಿನ್ಕೊಂಡಿರಲ್ಲ ಉಪವಾಸ. ಬರೀ ನೀರು ಕುಟ್ಕೊಂಡು ಉಪವಾಸ ಮಾಡಿದ್ರೆ ಶಿವರಾತ್ರಿ ಹಬ್ಬಕ್ಕೆ ಶಿವಂಗೆ ತುಂಬ ಶ್ರೇಷ್ಠವಾದ ಹಬ್ಬ ಇದು. ಟೈಮ್ ಚೆನ್ನಾಗಿತ್ತು ಅಂತೇಳಿದ್ರು ನಮ್ಮ ಮನೇಲಿ, ಅದಕ್ಕೆ ಬೆಳಗ್ಗೆನೇ ಅಭಿಷೇಕ ಎಲ್ಲ ಮುಗಿಸಿ ಮತ್ತು ಸಂಜೆನೂ ಪೂಜೆ ಮಾಡ್ತೀನಿ. ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರಬೇಕಲ್ವ. ನಾನು ಪ್ರತಿ ವರ್ಷವೂ ಅಷ್ಟೇ ದೇವ ಉಪವಾಸ ಇದ್ದು ಬೆಳಗ್ಗೆಯಿಂದ ಉಪವಾಸ ಇರ್ತೀನಲ್ವ, ನೈಟ್ ಒಂದು ಸಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ ಕೊಡುವಂಥ ಪ್ರಸಾದ ತಗೊಂಡ್ಮೇಲೆ ನಾನು ಊಟ ಮಾಡೋದು ಮನೇಲಿ. ಬೆಳಗ್ಗೆಯಿಂದ ಏನಕ್ಕೆ ಬ್ಯುಸಿ ಇದೆ ಅಂತ ಅಂದರೆ, ಬೆಳಗ್ಗೆ ತುಂಬ ಕೆಲಸ ಇತ್ತು ಮನೇಲಿ. ಕೆಲಸ ಎಲ್ಲ ಮುಗಿಸಿ ಮತ್ತು ಶಿವ ಪೂಜೆ ಮಾಡಬೇಕಿತ್ತು. ಪಂಚಾಮೃತ ಅಭಿಷೇಕ ಮಾಡ್ತಿದ್ದೆ ಇವತ್ತು, ಅದಕ್ಕೆ ಲೇಟ್ ಆಯಿತು. ಯಾರೆಲ್ಲ ನಂತರ ಉಪವಾಸ ಮತ್ತು ಶಿವ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾರೆ ಕಮೆಂಟ್ ಮಾಡಿ. ಇವತ್ತು ಇಡೀ ನೈಟ್ ಉಪವಾಸ ಅಂದರೆ ಸಂಜೆ ತನಕ ಉಪವಾಸ ಇದ್ದು ಸಂಜೆ ಪೂಜೆ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಊಟ ಮಾಡೋದು, ಅಂಥವರೆಗೂ ಊಟ ಮಾಡೋದಿಲ್ಲ. ಮತ್ತು ರೈಸ್ ಐಟಮ್ ಏನೂ ತೊಗೊಳೋದಿಲ್ಲ ಇವತ್ತು, ಬರೀ ಹಣ್ಣಾಗಲಿ ಜ್ಯೂಸ್ ಅಷ್ಟೇ ತೊಗೊಳೋದು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ.
ನೋಡಿ, ನಾನು ಇದೇ ಥರ ಮನೇಲಿ ಪೂಜೆ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಹನ್ನೊಂದು ಥರ ಅಭಿಷೇಕ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಲು, ಕಲ್ಸಕ್ಕರೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಪ್ರಯಾಗ್ರಾಜ್ ತೀರ್ಥ, ಹೀಗೆ ಹನ್ನೊಂದು ಥರ ರೆಡಿ ಮಾಡಿಕೊಂಡು ಅಭಿಷೇಕ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿ ವರ್ಷ ಶಿವರಾತ್ರಿ ಅಂದರೆ ಹಿಂಗೆ ಮಾಡೋದು. ಹೋದ ವರ್ಷ ನಮ್ಮ ಅತ್ತೆ ಮನೇಲಿ ಹಬ್ಬ ಮಾಡಿದ್ದು, ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ದು. ಅಲ್ಲಿ ನಮ್ಮ ನಾದಿನಿ ಮಗು, ನನ್ನ ಪಾಪು, ನಮ್ಮ ಅಕ್ಕನ ಪಾಪು ಎಲ್ಲ ತುಂಬ ಚೆನ್ನಾಗಿ ಜನ ಸೇರಿಕೊಂಡು ಶಿವಪೂಜೆ ಎಲ್ಲ ಮಾಡ್ಕೊಂಡು, ದೊಡ್ಡ ಲಿಂಗ ಇದೆ ಅಲ್ಲೇ ಊರಲ್ಲಿ, ಎಲ್ಲ ಸೇರ್ಕೊಂಡು ಶಿವಪೂಜೆ ಎಲ್ಲ ಮಾಡಿ ಅಭಿಷೇಕ ಎಲ್ಲ ಮಾಡಿದ್ದು. ಈ ಸಲ ಮಿಸ್ ಮಾಡಿಕೊಂಡೆ, ಅದಕ್ಕೆ ಎಲ್ಲ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಈ ಶಿವಪೂಜೆ ಯಾವಾಗಲೂ ಮಾಡ್ಕೊತಾ ಇರ್ತೀವಿ, ಇಲ್ಲ ಅಂತ ಅಲ್ಲ, ಬಟ್ ಇವತ್ತೊಂಥರ ಸ್ಪೆಷಲ್ ಅಲ್ವಾ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನಾನು. ಈಗ ನೋಡಿ, ಹಾಲಿಂದ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಲಿಂಗಾಯತ್ರಿಗೆ ಹಬ್ಬನ ತುಂಬ ಶ್ರೇಷ್ಠವಾದ ಹಬ್ಬ. ಶಿವಪೂಜೆ ಎಲ್ಲ ಮಾಡಿ ಜಪ ಎಲ್ಲ ಮಾಡಬೇಕು. ಶಿವಪೂಜೆ ಮುಗಿದ ನಂತರ ಶ ಮಂಗಳಾರತಿ ಮಾಡಿ ಜಪ ಮಾಡ್ತೀನಿ. ನೂರ ಒಂದು ಸಲ, ಐವತ್ತೊಂದು ಸಲ, ಇಪ್ಪತ್ತೊಂದು ಸಲ ಈ ಥರ ಮಾಡ್ತೀನಿ. ಈಗ ಪೂಜೆ ರೆಡಿ ಮಾಡ್ಕೊಂಡು ಬೆಳಗ್ಗೆನೇ ಪೂಜೆ ರೆಡಿ ಮಾಡೋಕ್ಕೆಲ್ಲ ಇಟ್ಟು ದೀಪ ಹಚ್ಚಿ ಶಿವಪೂಜೆ ಮಾಡ್ಕೊತಾ ಇದ್ದೆ. ಈಗ ಕೆಳಗಡೆ ಅಮ್ಮ ಮನೆಗೆ ಬಂದರೆ ಅಮ್ಮ ಆರತಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದರು. ನಾನು ಕೇಳಿದಕ್ಕೆ ಅಮ್ಮ ಇಲ್ಲ ನಮ್ಮ ಕಡೆ ಮಾಡ್ತೀವಿ ನಾವು ಆರತಿನ ಅಂತ ಅಂದರು. ಹೌದಾ, ಸರಿ ಆಯಿತು ಮಾಡು ಅಂತ ಅಂದ್ಬಿಟ್ಟು ಆರತಿಗೆ ರೆಡಿ ಮಾಡ್ಕೊತಾಯಿದ್ರು. ನೋಡಿ, ಅಮ್ಮ ಮನೆ ದೀಪ ದೇವ್ರ ಮನೆ ಈ ಥರ ಇದೆ. ಅಮ್ಮ ತುಂಬ ಚೆನ್ನಾಗಿ ಶಿವಪೂಜೆ ಮತ್ತು ದೇವ್ರ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ನೋಡಿ, ನಮ್ಮಮ್ಮ ಆರತಿ ಮಾಡ್ತಾರೆ, ಹಬ್ಬಕ್ಕೆ ತಮಟೆ ಮಾಡ್ತಾರೆ. ನಮ್ಮಮ್ಮ ಆರತಿನ ಮಾಡ್ತೈತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಕೇಳೋಣ. ಅಮ್ಮ, ಏನಕ್ಕಮ್ಮ ನೀನು ಆರತಿ ಮಾಡ್ತಿರೋದು?
ನಮ್ಮ ಅಮ್ಮರ ಮನೆಗೆ ಆರತಿ ಮಾಡೋರು ಮನೆದೇವ್ರಿಗೆ, ಅದಕ್ಕೆ ಮಾಡ್ತಾಯಿದ್ದೀನಿ.
ನೀನು ನಿನ್ನ ಗಂಡ ಮನೆ ಸಂಪ್ರದಾಯ ತಾನೇ ಪಾಲಿಸ್ಬೇಕಿರೋದು.
ಗಂಡ ಮನೆದು, ಅಮ್ಮ ಮನೆದು, ಎರಡು ಮನೆದು.
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸಲ್ಲ ವಾಯ್ಸ್.
ಅಮ್ಮ ಮನೆದು, ಗಂಡ ಮನೆದು, ಎರಡು ಮನೆದು ಮಾಡ್ತೀವಿ.
ಎಷ್ಟು ಆರತಿ ಮಾಡ್ತೀಯಾ?
ನಾಲ್ಕು ಆರತಿ ಮಾಡ್ತೀವಿ.
ನಾಲ್ಕು ಆರತಿ ಯಾವ ದೇವ್ರಿಗೆ?
ವೀರಭದ್ರ ಸ್ವಾಮಿಗೆ, ವೈದ್ಯನಾಥೇಶ್ವರಂಗೆ, ಸಿದ್ದರಾಮೇಶ್ವರಂಗೆ, ಮಲ್ಲೇಶ್ವರಂಗೆ.
ಉಂಡೆ ಮಾಡಲ್ವಾ?
ಉಂಡೆನೂ ಮಾಡ್ತೀವಿ.
ಮತ್ತೆ ಉಂಡೆ ನೈವೇದ್ಯ ಮಾಡ್ಬೋದು ತಾನೆ?
ಉಂಡೆನೂ ನೈವೇದ್ಯ ಮಾಡ್ತೀವಿ, ಆರತಿನೂ ಮಾಡ್ತೀವಿ, ಎರಡೂ ಮಾಡ್ತೀವಿ.
ಈ ಬೆಲ್ಲದ ಪಾಕ ಈ ಅದು ಕಲ್ಸ್ಕೊ ಕಾಸ್ಕೊಬೇಕು.
ಮಣ್ಣು.
ಇದು ನೋಡಿ, ನನ್ನ ಅಮ್ಮನೆಲ್ಲ ಪುಡಿ ಮಾಡಿಕೊಂಡು ಮಿಕ್ಸಿಗೆಲ್ಲ ಹಾಕಿಸ್ಕೊಂಬತ್ತಾರೆ ಇಟ್ಕೊಂಡಿದ್ದಾರೆ. ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕೊಂಡು ಮತ್ತು ಬೆಲ್ಲದ ಪಾಕ ಹಾಕೊಂಡು ಕಲಸೋದು ಅಲ್ವೇನಮ್ಮ?
ಹ್ಞೂ.
ಈ ಶೇಪಿಗೆ ಅದನ್ನು ತರಬೇಕೀಗ. ನನಗೆ ಆರತಿ ಮಾಡೋಕ್ಕೆಲ್ಲ ಬರಲ್ಲ, ಉಂಡೆ ಮಾತ್ರ ಕಟ್ತೀನಿ. ನನಗೆ ನನಗೂ ಬರ್ತಿರೋ ತಮಟೆ ಮಾಡೋಕ್ಕೆ ನಮ್ಮ ಅತ್ತೆ ಮನೆ ನಮ್ಮ ಅತ್ತೆ ಕಲ್ಸ್ಕೊಂಡು ಕೊಟ್ಟಿದ್ದು. ಚೆನ್ನಾಗಿ ಕುಟ್ಟಿ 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 ಎಲ್ಲ ತಗೊಂಬರ್ತಾರೆ. ಇಲ್ಲಿ ಗೆಜ್ಜೆ ಬತ್ತಿ ಹಚ್ಚೋದಲ್ವಾ?
ಹ್ಞೂ, ತುಪ್ಪದ ಬತ್ತಿ ಹಚ್ಚಬೇಕು.
ಅಂದರೆ ಎಣ್ಣೆ ನೆನೆಸ್ಬಿಡ್ತಾನೆ ದೀಪ ಹಚ್ಚೋದು. ಹಾಂ,
ತುಪ್ಪದಲ್ಲಿ ನೆನೆಸಿ ಹಚ್ಚಬೇಕು. ಎಣ್ಣೆಲಿ ನೆನೆಸಿದ್ರೆ ವಾಸನೆ ಆಗುತ್ತೆ, ತುಪ್ಪದಾದರೆ ಚೆನ್ನಾಗಿರುತ್ತೆ. ತುಪ್ಪದ ಬತ್ತಿನೇ ಹಚ್ಬೇಕಾಗಿರೋದು.
ನೀನು ಒಂದು ಮಾಡಬೇಕಾ?
ಹ್ಞೂ.
ಉಂಡೆ ಎಷ್ಟು ಮಾಡ್ತೀಯಾ?
ಯಾಕೆ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡೋದು.
ನೋಡಿ, ಫೈನಲಿ ಈ ಥರ ಆರತಿ ಮಾಡಿದಾರಮ್ಮ. ಆರತಿ ಮಾಡಿ ಎಲ್ಲ ದೇವ್ರಿಗೂ ಬೆಳಗಿದ್ದಾರೆ ಇಲ್ಲಿಂದ. ನಾನೇ ನಾಲ್ಕು ಆರತಿ ಇದ್ದಾವೆ ನೋಡಿ. ಸಂಜೆ ಪೂಜೆ ಎಲ್ಲ ಮುಗಿಸಿ ಈಗ ಶಿವನ ದೇವಸ್ಥಾನಕ್ಕೆ ಹೋಗ್ತಿದ್ದೆ ನಾನು ಅಮ್ಮ. ರಶ್ ಇರುತ್ತೆ ಅನಿಸುತ್ತೆ ಮೋಸ್ಟ್ಲಿ ದೇವಸ್ಥಾನ, ನೋಡೋಣ ಬನ್ನಿ.
ಒಂದಿನ ನಿಂತ್ಕೊಂಡ್ರೆ ನಾವಲ್ಲ, ನಡಿ ಹೋಗೋಣ ನಡಿ.
ನೋಡಿ ಎಷ್ಟೊಂದು ಕ್ಯೂ ಐತೆ ಯಪ್ಪ.
ನಾವೆಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು ಅಂದ್ರೆ ಎಸ್ ಎಸ್ ಪುರಂ ಮೇನ್ನಲ್ಲಿರುವಂತಹ ಉಮಾಮಹೇಶ್ವರಿ ದೇವಸ್ಥಾನ, ನಮ್ಮೂರ ಆಹಾರ ಬೇಕ್ರಿ ಪಕ್ಕನೇ ಇದೆ ಇದು, ಮೇನ್ ರೋಡಲ್ಲೇ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದು ಸಿಕ್ಕಾಪಟ್ಟೆ ಕ್ಯೂ ಇತ್ತು ಮಾತ್ರ. ನೋಡಿ, ದರ್ಶನ ಮಾತ್ರ ಸಖತ್ತಾಗಾಯಿತು ನಮಗಂತೂ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾರೆಲ್ಲ ನಮ್ಮ ಥರ ಕ್ಯೂನ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿದ್ದಾರೆ ಅಂತ ಕಮೆಂಟ್ ಮಾಡಿ. ಅಲ್ಲೇ ಪಕ್ಕನೇ ಗಣೇಶನ ದೇವಸ್ಥಾನ ಇದೆ.
ಫೈನಲಿ ಅಮ್ಮ ನನ್ನ ದೇವಸ್ಥಾನಕ್ಕೆ ಹೋದ. ಶಿವನ ದೇವಸ್ಥಾನಕ್ಕೆ ಫುಲ್ ರಶ್ ಇತ್ತು ಅಂದರೆ ಅಪ್ಪ, ಅಷ್ಟಕ್ಕೆ ನಾನು ಯಾವತ್ತೂ ನಿಂತಿಲ್ಲ ಆ ದೇವಸ್ಥಾನದಲ್ಲಿ ಇತ್ತು. ಹಾಗೆ ಅಲ್ಲಿ ಉಪ್ಪಿಟ್ಟು ಮತ್ತು ಕಡಲೆಕಾಳು ಸಿಪ್ಸಿದ ಕೊಟ್ಟಿದ್ದಾರೆ. ಬೆಳಗಿಂದ ಉಪವಾಸ ಆಯ್ತನಲ್ಲ, ಈಗ ಊಟ ಮಾಡ್ತೀನಿ. ಬಾಯ್.
ಅಮ್ಮ ನೋಡಿ ಅಪ್ಪಾಜಿಗೆ ಎಷ್ಟು ಚೆನ್ನಾಗಿ ನೈನ್ ಪಾಲಿಶ್ ಹಾಕಿದ್ದಾರೆ ಅಂತ. ನಂಗಂತೂ ತುಂಬ ಖುಷಿ ಆಯಿತು. ತಮಾಷೆ ಮಾಡ್ಕೊಂಡು ಹಾಕ್ತಾಯಿದ್ರು.
ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಶಿವರಾತ್ರಿ. ಇವರೆಲ್ಲ ಪೂಜೆಗೆ ಹೋಗಿದ್ರು, ಇವಾಗ ಬಂದು ಸ್ವಲ್ಪ ಹೊತ್ತಾಯಿತು. ಇದಕ್ಕೆ ಇವಾಗ ಹ್ಯಾಪಿ ಶಿವರಾತ್ರಿ ಇದ್ದೀನಿ.
Same to you. Mahashivratri ಹಬ್ಬದ ಶುಭಾಶಯಗಳು.
Thank you. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.